ಶಿವಯೋಗಿಗಳವರ ಶಿಷ್ಯರು. ಮೂಲತಃ ಬೆಂಡರವಾಡಿಯಲ್ಲಿ ಹುಟ್ಟಿದವರು, ಕೊಳ್ಳೇಗಾಲ ತಾಲೂಕಿನಲ್ಲಿ. ಇವರು 1902ರಲ್ಲಿ ಮೈಸೂರಿಗೆ ನಂಜುಂಡ ಶಿವಯೋಗಿಗಳು ಅರಮನೆಗೆ ಅವ್ರನ್ನ ಏನು ಪರಿಚಯ ಮಾಡಿಸ್ತಾರೆ ಆಸ್ ಎ ಆರ್ಟಿಸ್ಟ್ ಆಗಿ. ಒಬ್ಬ ಸಾಮಾನ್ಯ ಕಲಾವಿದರಾಗಿ ಸೇರಿ ರಾಜಗುರುಗಳಾಗಿ ಹೊರಗಡೆ ಬರ್ತಾರೆ. ಅಂತ ಮಹನೀಯರು. ಸಾಮಾನ್ಯಕ್ಕೆ ಇದು ಆಗೋದಿಲ್ಲ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರೆ, ಹಾಗೆ ಶಿಲ್ಪಿಗಳಿಗೆ ಬರದೇ ಇರ್ತಕ್ಕಂಥ ವಿದ್ಯೆನೇ ಇಲ್ಲ. ವೇದದಲ್ಲಿ 4 ವೇದಗಳಲ್ಲಿ ಪರಿಣಿತರಾಗಿದ್ರು. ನಂತರ ಕನ್ನಡ ವೇದೋನ್ಮಂಡಲಿ ಅಧ್ಯಕ್ಷರಾಗಿ ಎಲ್ಲ ಸಂಸ್ಕೃತ ವೇದಗಳನ್ನ ಕನ್ನಡಕ್ಕೆ ತರ್ಜುಮೆ ಮಾಡಿದಂಥವ್ರು ಇವರು. ಹಾಗೂ ಶಿವಗೀತಾ ಗುರುಗೀತಾ ಅನ್ನೋ ಪುಸ್ತಕಗಳನ್ನ ಬರೆದು ಸಾಮಾನ್ಯರಿಗೂ ಅದು ಎಟುಕುವಂಗೆ ಮಾಡಿದಂಥವ್ರು. ಅಷ್ಟೇ ಅಲ್ಲ, ನಮ್ಮ ಸಿಂಹಾಸನನ ರೀಡಿಸೈನ್ ಮಾಡಿದ್ರು ಅವರು. ಪುನರ್ ಸಮಿತಿ ಮಾಡಿ ಅಲ್ಲಿ ಅಷ್ಟದಿಕ್ಪಾಲಕರಾಗಿ ಅಷ್ಟಲಕ್ಷ್ಮಿಯರ ಅಷ್ಟಶಕ್ತಿಗಳ ಒಂದು ಸಾನ್ನಿಧ್ಯ ಇರಬೇಕು ಅಂತೇಳಿ ಜಯಚಾಮರಾಜೇಂದ್ರ ಒಡೆಯರ ಟೆನ್ಯೂರಲ್ಲಿ ಅವರು ಅದನ್ನ ಡಿಸೈನ್ ಮಾಡ್ಕೊಡ್ತಾರೆ. ಅನೇಕ ಕೊಡುಗೆಗಳು. ನಮ್ಮ ಗುರುಕುಲವನ್ನ ಸ್ಥಾಪಿಸ್ತಾರೆ. 1949ರಲ್ಲಿ ಎದುರುಗಡೆ ಇರ್ತಕ್ಕಂಥ ಗುರುಕುಲ ಸ್ಟಾರ್ಟ್ ಆಯ್ತು. ಅಲ್ಲಿ ಅನೇಕ ವಿದ್ವಾಂಸರು ಸೇರಿದ್ದಾರೆ, ಕಲ್ತಿದ್ದಾರೆ. ಇವತ್ತು ಮೈಸೂರು ಅಥವಾ ಕರ್ನಾಟಕದಲ್ಲಿ ಆದ್ಯಂತ ಯಾವ್ಯಾವ ಆರ್ಟಿಸ್ಟ್ಗಳಿದ್ದಾರೆ ಎಲ್ಲ ಮೂಲದಲ್ಲೂ, ಅವರು ಚಿನ್ನ ಕೆಲಸದವರಾಗಿರ್ಬೋದು, ಶಿಲ್ಪಿಗಳಾಗಿರ್ಬೋದು, ಕಬ್ಬಣದ ಕೆಲಸ ಆಗಿರ್ಬೋದು, ಬೆಳ್ಳಿ ಕೆಲಸದಾಗಿರ್ಬೋದು, ನಕಾಸುಗಾರರಾಗಿರ್ಬೋದು, ಹೀಗೆ ಪ್ರತಿ ಚಿತ್ರಕಲೆಯಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಆಡುಮುಟ್ಟಿದ ಸೊಪ್ಪಿಲ್ಲ ಅಂತ ಇವರ ಮಾರ್ಗದರ್ಶನದಲ್ಲಿ ಬಹಳಷ್ಟು ಕೊಡುಗೆಗಳಾಗಿದ್ದಾರೆ. ಇವತ್ತು ನಾವು ನೋಡ್ತಿರ್ತಕ್ಕಂಥ ಭುವನೇಶ್ವರಿ ದೇವಿ ಸಹ ಇವರ ಶಿಷ್ಯರಾದಂತಹ ಜನಾರ್ದನಾಚಾರ್ಯ ಅವರೇ ಮಾಡಿರೋದು. CTIನಲ್ಲಿ ಇರ್ತಕ್ಕಂಥ ಉತ್ಪತ್ತಿಯಾದ ಎಲ್ಲ ಆರ್ಟಿಸ್ಟ್ಗಳಿಗೂ ಇವರು ಮಾರ್ಗದರ್ಶಕರಾಗಿದ್ದರು. ಇಂಥ ಮಹನೀಯರ ಹಬ್ಬವನ್ನು ಆಚರಿಸಬೇಕು ಅನ್ನೋದು ನಮ್ಮೆಲ್ಲರ ಹೆಮ್ಮೆ. ಇವತ್ತು 140ನೆಯ ಅವರ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಕಾರಣಾಂತರದಿಂದ ಇವತ್ತನ್ನ ಇಲ್ಲಿ ಆಚರಿಸಬೇಕಾಗಿ ಬಂತು. ಆಕ್ಚುಲಿ ಗುರುಕುಲದಲ್ಲೋ ಕಾಮಕಾಮೇಶ್ವರಿ ಟೆಂಪಲ್ ಅಲ್ಲೋ ಮಾಡ್ಬೇಕಿತ್ತು. ಈ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಹಾಗೂ ಅಷ್ಟೇ ಅಲ್ಲದೆ ನಮ್ಮ KRS ಅಲ್ಲಿ ಇರ್ತಕ್ಕಂಥ ಕಾವೇರಿ ಮಾತೆ ಹಾಗೂ ಇವರ ಗುರುಗಳಾದ ನಂಜುಂಡ ಶಿವಯೋಗಿಗಳ ಒಂದು ವಿಗ್ರಹವನ್ನು ಸಹ ಇವರು ಅಮೃತ ಶಿಲೆಯಲ್ಲಿ ಮಾಡಿದ್ದಾರೆ. ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿ. ಒಳಗಡೆ ಗುರುಕುಲದಲ್ಲಿ 108 ಲಿಂಗಗಳಿವೆ. ಹಾಗೂ ಅಲ್ಲಿ ಪಂಚವಕ್ತ್ರ 5 ವೇದಗಳ ಅಧಿದೇವತೆಯನ್ನ ಅಲ್ಲಿ ಕೆತ್ತಿದ್ದಾರೆ. ಅದರ ಸುತ್ತಲೂ ಲಿಂಗಗಳಿದ್ದಾವೆ. ಇದನ್ನ ಪ್ರತಿ ಶಿವರಾತ್ರಿಯಲ್ಲಿ ತೆಗೆದು ಅದನ್ನು ಓಪನ್ ಮಾಡಿ ಅದನ್ನ ಒಂದು ದರ್ಶನ, ಸಾರ್ವಜನಿಕ ದರ್ಶನ ಕೊಡ್ತಾರೆ. ಹಾಗೂ ಈ ಮಹಾನ್ ಏನ್ ಹೇಳ್ತಾರೆ ಕಾಮಕಾಮೇಶ್ವರಿ ದೇವಸ್ಥಾನದ ವಿನ್ಯಾಸ ಇವರ ನೇತೃತ್ವದಲ್ಲಿ ಆಗಿದ್ದು, ಶಿಲ್ಪಿ ಬಸವಣ್ಣನವರನ್ನ ಇವರು ತಯಾರು ಮಾಡಿದ್ದಾರೆ. ಇವರ ಮಾರ್ಗದರ್ಶನದಲ್ಲಿ ಅವರು ಅರಮನೆಯಲ್ಲಿರ್ತಕ್ಕಂಥ ಭುವನೇಶ್ವರಿ ಟೆಂಪಲ್ ಅನ್ನು ಅವ್ರು ಮಾಡ್ತಾರೆ. ಈಗ ನಾವು ಪ್ರಸ್ತುತವಾಗಿ ನಾನು ಹೇಳಕ್ ಏನ್ ಬಯಸ್ತಾ ಇದ್ದೀನಿ ಅಂದ್ರೆ, ಗುರುಕುಲ ಪರಂಪರೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ. ಒಂದು ಗುರು ಇದ್ರೆ, ಮುಂದೆ ಗುರಿ ಇದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ಒಂದು ನಿದರ್ಶನ ನಮ್ಮ ಅರುಣ್ ಯೋಗಿ ರಾಜು ಸಹ. ಅವರು ಅವರ ತಾತನು ಸಹ ಅವರ ಮೂಲಕ ಕಲಿತಂತಹ ಕಲೆಯನ್ನು ಉಳಿಸಿ, ಅವರ ಎಲ್ಲ ಶಿಷ್ಯರು ಕಲಿಸಿ ಉಳಿಸಿ ಪ್ರತಿಯೊಬ್ಬರು ರಾಷ್ಟ್ರ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥ ಶಿಷ್ಯರನ್ನು ಉತ್ಪಾದನೆ ಮಾಡಿದ್ದಾರೆ. ಅಂತಹ ಹಿರಿಯ ಕಲಾವಿದರಿಗೆ, ಹಿರಿಯ ರಾಜಶ್ರೀಗೆ, ನಾಡಶಿಲ್ಪಿಗೆ ಸಲ್ಲಿಸಬೇಕಾಗಿರುವ ನಮನ ಸಹ.
ಹಂಗೆ ಫುಲ್ ವೀಡಿಯೋ ಥರ ಬರುತ್ತೆ. ಆಟೋ ಐತೆ, ಆಟೋ ಮೇಲೆ.